ಮಥಾಯಿಸ್ ಫೌಂಡೇಶನ್ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಹಯೋಗದಲ್ಲಿ ಚಿಕ್ಕಮಗಳೂರು ನಗರದ ಕುವೆಂಪು ಕಲಾಮಂದಿರದಲ್ಲಿ ಧಾರವಾಡದ ರಂಗಾಯಣ ಕಲಾವಿದರು ಅಭಿನಯಿಸಿದ ಜೊತೆಗಿರುವನು ಚಂದಿರ ನಾಟಕ ಪ್ರದರ್ಶನಗೊಂಡಿತು.
ಮಡದಿ ಮಕ್ಕಳ ಸಾಕೋಕಂತ ಹಗಲು ರಾತ್ರಿ ದುಡಿತಾನೆ. ದಣಿದು ಕೈ ನಿಂತಾಗೆಲ್ಲ ದೇವ್ರತ್ರ ಬೇಡ್ತಾನೆ, ದೇವ್ರತ್ರ ಬೇಡ್ತಾನೆ. ಬಂದರು ಎಂತದೆ ತೊಂದರೆ, ಈ ಮನೆಗೆ ಇವನೇ ದೊರೆ. ಬಂದರು ಎಂತದೆ ತೊಂದರೆ, ಈ ಮನೆಗೆ ಇವನೇ ದೊರೆ. ಯಾರಿವನು ಯಾರಿವನು ಇವನ್ ಹೆಸರು, ಯಾರಿವನು ಯಾರಿವನು ಇವನ್ ಹೆಸರು.
ಅಪ್ಪ ಅಪ್ಪ ಇವ್ರ ಹೆಸರು.
ಸೌದೆ ಇಲ್ಲದೆ ಉರಿಸುವಳು ಒಲೆ ಇಡೀ ರಾತ್ರಿ ಹೊಲಿತಾಳೆ. ಆ ಸೌದೆ ಇಲ್ಲದೆ ಉರಿಸುವಳು ಒಲೆ ಇಡೀ ರಾತ್ರಿ ಹೊಲಿತಾಳೆ. ಇದ್ದುದರಲ್ಲೇ ಮಕ್ಕಳ ಬೆಳೆಸಿ ನದಿಗಲ್ಲಂತೆ ಸವಿತಾಳೆ. ಆ ಇದ್ದುದರಲ್ಲೇ ಮಕ್ಕಳ ಬೆಳೆಸಿ ನದಿಗಲ್ಲಂತೆ ಸವಿತಾಳೆ. ಕಂಗಳು ಮುಚ್ಚಿ ಅಪ್ಪನ ಕುರಾನು ಓದಲು ಕೂತರೆ ಕಂಗಳ ಮುಚ್ಚನೆ.
ಇನ್ನು ಈ ಹಳ್ಳಿಯಲ್ಲಿ ಕೆಲವು ವಿಶೇಷಗಳಿವೆ. ಉದಾಹರಣೆಗೆ ಈ ನಮ್ಮ ಚಾಂದ್ ಬೀಬಿಯಮ್ಮ
ಓಯ್, ಕುಂಚು ಕುಯ್ಯಿ.
ಮದುವೆ ಕೂಡಿಸೋ ಚತುರೆ.
ನಿನ್ನ ಮಗನಿಗಾಗಿ ಒಂದು ವಧು ತಂದಿದ್ದೇನೆ, ಏನು ಚಂದಾತಿ.
ಹೌದಾ? ಯಾರ್ದಮ್ಮ ಹುಡುಗಿ?
ನಮ್ಮ ಚಪ್ಪಲಿ ಅಂಗಡಿ ಹಸನ್ ಮಗಳು ಚಾಂದಿನಿ, ಏನ್ ಚಂದಾತಿ.
ಅವಳ ಹೋಗೆ, ಅವಳಿಗೆ ಎರಡು ಕಣ್ಣು ಕಾಣಲ್ಲ, ಅವಳಿಗೆ ಚಂದ ಅಂತೆ.
ಹೋಗಲೇ, ನಿನ್ನ ಮಗ ಎಷ್ಟು ಚಂದ ಅಂತ ಅವಳಿಗೇನಾದ್ರೂ ಗೊತ್ತಾದ್ರೆ ಮುಗ್ದೇ ಹೋಯ್ತು. ಅವಳು ಬಿಡಿ, ಇವನ ಕೋತಿ ಸರಿಯಾಗಿದೆ ಜೋಡಿ. ಬೇಗ ಮದ್ವೆ ಮಾಡ್ಬಿಡಿ, ಒಂದು ಒಳ್ಳೆ ದಿನ ನೋಡಿ.
ಚಾಂದ್ ಬೀಬಿ, ಚಾಂದ್ ಬೀಬಿ, ನನ್ ಜಾತಕ ಆ ಹುಡುಗಿ ಹೊಂದುತ್ತೇನಮ್ಮ?
ಜೇಬು ತುಂಬ ತುಂಬಿದ್ರೆ ಹೊಂದದೆ ಏನು, ಮೊದಲು ಜೇಬು ತುಂಬಿಸ್ಕೋ.
ಪರಂಪರೆ ಪರಂಪರೆ ಪರಂಪರಂ ಪಂ ಪರಂಪರೆ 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 ಪರಂಪರಂ ಪಂ ಪರಂಪರೆ.
ಮಥಾಯಿಸ್ ಫೌಂಡೇಶನ್ನ ಮುಖ್ಯಸ್ಥ ಜಾನ್ ಮಥಾಯಿಸ್ ಅವರು ಮಾತನಾಡಿ, ಈ ನಾಟಕ ರಷ್ಯನ್ ಕಥೆಗಳನ್ನು ಆಧರಿಸಿ ತಯಾರಿಸಿರುವ ನಾಟಕವಾಗಿದೆ. ಪ್ರಸಿದ್ಧ ಕವಿ ಜಯಂತ್ ಕಾಯ್ಕಿಣಿಯವರು ಕನ್ನಡಕ್ಕೆ ನಾಟಕ ರೂಪದಲ್ಲಿ ಒದಗಿಸಿಕೊಟ್ಟಿದ್ದಾರೆ. ರಂಗಭೂಮಿಯ ಪ್ರಸಿದ್ಧ ನಿರ್ದೇಶಕ ಹುಲ್ಲುಗಪ್ಪ ಕಟ್ಟಿಮನಿಯವರು ಇದನ್ನು ನಿರ್ದೇಶನ ಮಾಡಿದ್ದಾರೆ ಎಂದರು.
ಮಥಾಯಿಸ್ ಫೌಂಡೇಶನ್ ಹಾಗೂ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ವತಿಯಿಂದ ಇವತ್ತು ಜೊತೆಗಿರುವನು ಚಂದಿರ ಅನ್ನೋ ನಾಟಕವನ್ನು ಪ್ರದರ್ಶನ ಮಾಡ್ತಾ ಇದ್ದೇವೆ. ಇದು ರಷ್ಯನ್ ಕಥೆಗಳನ್ನು ಆಧರಿಸಿ ಆ, ತಯಾರಾಗಿರುವಂಥ ಒಂದು ನಾಟಕ.
ಪ್ರಸಿದ್ಧ ಕವಿ ಲೇಖಕ ಜಯಂತ್ ಕಾಯ್ಕಿಣಿಯವರು ಇದನ್ನು ಕನ್ನಡಕ್ಕೆ ನಾಟಕ ರೂಪದಲ್ಲಿ ಕು- ಒದಗಿಸಿಕೊಟ್ಟಿದ್ದಾರೆ. ರಂಗಭೂಮಿಯ ಪ್ರಸಿದ್ಧ ನಿರ್ದೇಶಕ ಹುಲಗಪ್ಪ ಕಟ್ಟಿಮನಿಯವರು ಇದನ್ನು ನಿರ್ದೇಶನ ಮಾಡಿದ್ದಾರೆ. ಮೈಸೂರಿನ ಸಂಕಲ್ಪ ತಂಡದವರು ಈ ನಾಟಕವನ್ನು ಪ್ರದರ್ಶನ ಮಾಡ್ತಾ ಇದ್ದಾರೆ.
ವಿಧಾನ ಪರಿಷತ್ ಮಾಜಿ ಸಭಾಪತಿಗಳಾದ ಬಿಎಲ್ ಶಂಕರ್ ಅವರು ಮಾತನಾಡಿ, ಸಾಮಾಜಿಕ ಕಳಕಳಿ ಉಳ್ಳ ಹಾಗೂ ಸಮಾಜದಲ್ಲಿ ಜಾಗೃತಿ ಮೂಡಿಸುವಂತಹ ಜೊತೆಗಿರುವನು ಚಂದಿರ ನಾಟಕವನ್ನು ಎಲ್ಲರೂ ನೋಡಲೇಬೇಕು ಎಂದರು.
ಹುಲಿಗಪ್ಪ ಕಟ್ಟಿಮನಿ ನಿರ್ದೇಶನದಲ್ಲಿ ಮೂಡಿಬಂದಿರುವಂಥ ಜೊತೆಗಿರುವನು ಚಂದಿರ ಒಂದು ಸಾಮಾಜಿಕ ಕಳಕಳಿಯುಳ್ಳಂಥ ಒಂದು ಅದ್ಭುತವಾದಂಥ ನಾಟಕ. ಎಲ್ಲರೂ ನೋಡಿ ಪ್ರೋತ್ಸಾಹಿಸಬೇಕಾದಂಥ ಒಂದು ಪ್ರಯತ್ನ ಇದು. ಹಾಗಾಗಿ ಇದಕ್ಕೆ ಎಲ್ಲರೂ ಕೂಡ ಪ್ರೋತ್ಸಾಹಿಸಬೇಕು ಅಂತೇಳಿ ವಿನಂತಿ ಮಾಡ್ಕೊಳ್ತೀನಿ.
ರಾಜ್ಯ ಪರಿಸರ ಮಾಲಿನ್ಯ ನಿಯಂತ್ರಣ ಸಮಿತಿ ಅಧ್ಯಕ್ಷರಾದ ಎಎನ್ ಮಹೇಶ್ ಅವರು ಮಾತನಾಡಿ, ಸದಾಭಿರುಚಿ ಮತ್ತು ಜನಪರ ಕಾಳಜಿ ಉಳ್ಳ ಮತ್ತು ಸಮಾಜದ ಅಂಕುಡೊಂಕುಗಳನ್ನು ತಿದ್ದುವ ನಾಟಕವಾಗಿದೆ ಎಂದರು.
ಮಥಾಯಿಸ್ ಫೌಂಡೇಶನ್ ಹಾಗೂ ಕನ್ನಡ ಸಂಸ್ಕೃತಿ ಇಲಾಖೆಯ ವತಿಯಿಂದ ಎರಡು ನಾಟಕಗಳು ಕುವೆಂಪು ಕಲಾವಿಂದ ಕಲಾಮಂದಿರದಲ್ಲಿ ನಡೀತಾ ಇದೆ. ಸದಭಿರುಚಿಯ ಮತ್ತು ಜನಪರವಾದಂಥ ಕಾಳಜಿಯನ್ನು ಹೊತ್ತು ಮತ್ತು ಸಮಾಜದ ಅಂಕುಡೊಂಕುಗಳನ್ನು ತಿದ್ದತಕ್ಕಂಥ ಒಂದು ನೀತಿಯನ್ನು ಒಳಗೊಂಡಿರ್ತಕ್ಕಂಥ ಎರಡು ನಾಟಕಗಳು ಜನರಿಗೆ ನೀತಿಯನ್ನು ತಿಳಿಸೋದ್ರ ಜೊತೆಗೆ ಸಮಾಜದ ವಾಸ್ತವ ಸ್ಥಿತಿಯನ್ನು ಜನತೆಗೆ ತಿಳಿಸ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದೆ. ಅದಕ್ಕಾಗಿ ಮಥಾಯಿಸ್ ಫೌಂಡೇಶನ್ ಹಾಗೂ ಕನ್ನಡ ಸಂಸ್ಕೃತಿ ಇಲಾಖೆ ಮತ್ತು ಮೈಸೂರಿನ ಕಲಾ ತಂಡ ಇವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.
ಇಪ್ಪತ್ತೊಂದು ಇಪ್ಪತ್ತೆರಡರಂದು ಮಾರ್ಚ್ ತಿಂಗಳು ಎರಡ್ ಸಾವಿರದ ಇಪ್ಪತ್ತೈದನೇ ಇಸ್ವಿಯಲ್ಲಿ ಮಥಾಯಿಸ್ ಫೌಂಡೇಶನ್ ವತಿಯಿಂದ ಆಯೋಜಿಸಿರ್ತಕ್ಕಂಥ ಎರಡು ನಾಟಕಗಳು, ಒಂದು ಸತ್ತವರ ನೆರಳು ಮತ್ತು ಜೊತೆಗಿರುವ ಚಂದ್ರಮ, ಎರಡು ಸಾಮಾಜಿಕ ಕಳಕಳಿಯುಳ್ಳ ಮತ್ತೆ ಸಾಂಸ್ಕೃತಿಕವಾಗಿ ಜನರನ್ನ ರಂಜಿಸ್ತಕ್ಕಂಥ ನಾಟಕಗಳಾಗಿವೆ. ಇವು ಅತ್ಯುತ್ತಮವಾದ ನಾಟಕಗಳು ಮತ್ತು ಸಮಾಜಕ್ಕೆ ಹಿಂದಿನ ವಿಚಾರಗಳನ್ನ ಇವತ್ತಿನ ನೆಲೆಗಟ್ಟಿನಲ್ಲಿ ನೀಡ್ತಕ್ಕಂಥ ಅಂಶಗಳನ್ನ ಹೊಂದಿರೋದ್ರಿಂದ ಎಲ್ಲರೂ ಕೂಡ ಇದನ್ನ ನೋಡಿ ಆನಂದಿಸಿದ್ದಾರೆ ಅಂತೇಳಿ ನಾನಾದ್ರೂ ಕನ್ನಡ ಸಾಹಿತ್ಯ ಪರಿಷತ್ತಿನ ಗೌರವ ಕ- ಕಾರ್ಯದರ್ಶಿಯಾಗಿ ಆ, ಭಾವಿಸ್ತೇನೆ.
ಈ ಸಂದರ್ಭದಲ್ಲಿ ಗ್ಯಾರಂಟಿ ಯೋಜನೆ ಅನುಷ್ಠಾನ ಪ್ರಾಧಿಕಾರದ ಜಿಲ್ಲಾ ಅಧ್ಯಕ್ಷರಾದ ಶಿವಾನಂದ ಸ್ವಾಮಿ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.